ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲೂ ಹೋಗಕ್ಕೆ ರೆಡಿ ಆಗಿಲ್ಲಪ್ಪ ನಾನು. ಸೀರೆ ಅಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀರಾ? ಏನೂ ಇಲ್ಲ, U S fashion, U S women's fashion ಅಂತ ಹೇಳಿ ಉಷಾ ಅಂತ ಅವ್ರ ಹೆಸರು. ಅವರು ಮಂಡ್ಯ ಡಿಸ್ಟಿಕ್ಕು ನಾಗಮಂಗ್ಲದಲ್ಲಿದ್ದಾರೆ. ಅವರು ಸೀರೆ ಅಂಗಡಿ ಇಟ್ಟಿದ್ದಾರೆ. ಅವರು ನನಗೆ ಕಳಿಸಿರೋದು ಪ್ರಮೋಷನ್ ವಿಡಿಯೋ ಇದು. ತುಂಬ ಚೆನ್ನಾಗಿದೆ ಅಲ್ವಾ? ನನಗೆ ತುಂಬ ಒಪ್ಪುತ್ತೆ ಅಲ್ವಾ ಈ ಕಲರು? ನೋಡಿ ಎಷ್ಟು ಚೆನ್ನಾಗಿದೆ. ಬ್ಲೌಸ್ ಇನ್ನೂ ಹೊಲ್ಸಿಲ್ಲ, ಬ್ಲೌಸ್ ಸೇರಿಸಿ ಉಟ್ಕೊಂಡಿದ್ದೀನಿ ನಾನು. ನಿನ್ನೆ ಬಂತು ನನ್ನ ಕೈಗೆ, ಅದಕ್ಕೋಸ್ಕರ ಇನ್ನೂ ಬ್ಲೌಸ್ ಹೊಲಿಸ್ಲಿಲ್ಲ. ಬ್ಲೌಸ್ ಹೊಲಿಸ್ಕೊಂಡ್ರಂತೂ ತುಂಬ ರಿಚ್ ಆಗಿದೆ. ಒಳ್ಳೆ ರೇಷ್ಮೆ ಸೀರೆ ಇದ್ದಂಗೆ ಇದೆಯಲ್ವಾ, ಒಳ್ಳೆ ಬನಾರಸ್ ಟೈಪ್ ಇದೆ. ನಂಗಂತೂ ತುಂಬ ಇಷ್ಟ ಆಯಿತು. ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಇದೆ. ಅವರು ಸೀರೆನ ಆನ್ಲೈನಲ್ಲೂ ನೀವು ಬುಕ್ ಮಾಡಿದ್ರೆ ಅವ್ರು ಕಳಿಸ್ಕೊಡ್ತಾರೆ. ಸ್ಕ್ರೀನ್ ಮೇಲೆ ಅವ್ರದ್ದು ನಂಬರ್ ಹಾಕಿರ್ತೀನಿ, ನಂಬರ್ ಕಾಲ್ ಮಾಡಿ. ತುಂಬ ವೆರೈಟಿ ಸೀರೆಗಳು, ಬ್ಲೌಸು ಎಲ್ಲ ಇದೆ. ಮುಂದೆ ಆ ವಿಡಿಯೋದಲ್ಲಿ ಅವರೇ ಹೇಳ್ತಾರೆ ನೋಡಿ, ಏನೇನಿದೆ, ಯಾವ ಥರ ಬ್ಲೌಸ್ ಸಿಗುತ್ತೆ, ಯಾವ್ಯಾವ ಥರ ಡ್ರೆಸ್ಸು ಸೀರೆ ಸಿಗುತ್ತೆ ಅಂತ ಅವರೇ ಹೇಳ್ತಾರೆ. ಮತ್ತು ಅವ್ರದ್ದು ವಾಟ್ಸಪ್ದು ಲಿಂಕ್ ಹಾಕಿರ್ತೀನಿ, ನೀವು ಅಲ್ಲೂ ಜಾಯ್ನ್ ಆಗ್ಬೋದು. ಅವ್ರದ್ದು ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಇದೆ, ನೀವು ಅಲ್ಲೂ ಅವ್ರದ್ದು ಸ್ಯಾರಿ ಬ್ಲೌಸು ಏನೇನು ಸಿಗುತ್ತೆ ಅವ್ರ ಅಂಗಡೀಲಿ ಅದು ನೋಡ್ಬೋದು ನೀವು ಅವ್ರದ್ದು. ಇವಾಗ ಅವ್ರ ವಿಡಿಯೋ ನೋಡೋಣ ಬನ್ನಿ. ಸೀರೆ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಸೀರೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಲ್ವಾ? ನನಗೆ ಕಮೆಂಟಲ್ಲಿ ಹೇಳಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ.
ಹಾಯ್, ನನ್ನ ಹೆಸರು ಉಷಾ ಅಂತೇಳಿ. ನನ್ನ ಶಾಪ್ ಬಂದು ಮಂಡ್ಯ ಡಿಸ್ಟಿಕ್ ನಾಗಮಂಗಲದಲ್ಲಿ ನನ್ನ ಶಾಪ್ ಬರುತ್ತೆ. ನನ್ನ ಶಾಪ್ ನೇಮ್ ಬಂದು ಯು ಎಸ್ ವುಮೆನ್ಸ್ ಫ್ಯಾಷನ್ ಅಂತ ಹೇಳಿ. ಸೊ ನನ್ನ ಒಂದು ಶಾಪಲ್ಲಿ ನಿಮಗೆ ಸ್ಯಾರೀಸು, ಡ್ರೆಸ್ಸಸ್ಸು, ರೆಡಿಮೇಡ್ ಬ್ಲೌಸಸ್ಸು, ತುಂಬ ಎಕ್ಸ್ಕ್ಲೂಸಿವ್ ಆಗಿ ಬ್ಲೌಸಸ್ಗಳು ನಿಮಗೆ ಸಿಗುತ್ತೆ. ಹಾಗೆ ನಿಮಗೆ ತುಂಬ ಬಜೆಟ್ ಫ್ರೆಂಡ್ಲಿನಲ್ಲೂ ಕೂಡ ಸಿಗುತ್ತೆ. ಜಸ್ಟ್ ಒನ್ ಫಿಫ್ಟಿ ರುಪೀಸಿಂದ ನಿಮಗೆ ಬ್ಲೌಸಸ್ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸ್ಟ್ರೆಚಬಲ್ ಮಾತ್ರ ಅಂತ ಅನ್ಕೋಬಿಡಿ. ಒನ್ ಫಿಫ್ಟಿ ರುಪೀಸಲ್ಲಿ ಸ್ಟ್ರೆಚಬಲ್ಲು ಸಿಗುತ್ತೆ, ಹಾಗೆ ಕಾಟನ್ ಬ್ಲೌಸ್ಗಳು ಕೂಡ ಸಿಗುತ್ತೆ. ನಾನು ಕೆಲವೊಂದನ್ನು ರೆಫರೆನ್ಸ್ಗೆ ತೋರಿಸ್ತೀನಿ, ಬಟ್ ಡೀಟೇಲ್ ಆಗಿ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಮೇಡಮು ನನ್ನ ಒಂದು ಫೋನ್ ನಂಬರು, ಹಾಗೆ ನನ್ನ ಒಂದು ವಾಟ್ಸಪ್ ಗ್ರೂಪು, ಹಾಗೆ ನನ್ನ ಯೂಟ್ಯೂಬ್ ಲಿಂಕು ಪ್ರತಿಯೊಂದನ್ನು ಹಾಕಿರ್ತಾರೆ. ನೀವು ಚೆಕ್ ಮಾಡಿ ಜಾಯಿನ್ ಆಗ್ಬೋದು. ಪ್ರತಿದಿನ ಅಪ್ಡೇಟ್ಸ್ ಇರುತ್ತೆ, ಓಕೆನಾ? ಬನ್ನಿ ನೋಡೋಣ, ಪಟಾಪಟ ನೋಡ್ಕೊಂಬರೋಣ. ನೋಡಿ, ನಾನಿವಾಗ ನಿಮಗೆ ಲೆಹೆಂಗಾ ವಿಡಿಯೋಸ್ ಜೊತೆ ಬಂದಿದ್ದೀನಿ. ಸೊ ಒಂದನ್ನು ಓಪನ್ ಪಿಕ್ ತೋರಿಸ್ತೀನಿ. ಇದು ನಿಮಗೆ ದುಪ್ಪಟ್ಟ ಬರುತ್ತೆ, ಇದು ಬ್ಲೌಸ್ ಬರುತ್ತೆ, ಇದು ಮೆಟೀರಿಯಲ್ ಆಗಿರುತ್ತೆ, ನೀವು ಸ್ಟಿಚ್ ಮಾಡಿಸ್ಕೋಬೇಕಾಗತ್ತೆ. ಬಟ್ ಇದು ಬಂದು ನಿಮಗೆ ಆಲ್ರೆಡಿ ರೆಡಿ ಇರುತ್ತೆ, ಓಕೆನಾ? ಲೆಹೆಂಗಾ ಬಂದು ರೆಡಿ ಇರುತ್ತೆ, ಬಟ್ ಒಂದು ಸೈಡ್ ಸ್ಟಿಚ್ ಹಾಕ್ಸ್ಕೋಬೇಕಾಗುತ್ತೆ, ಓಕೆನಾ? ತುಂಬಾ ಬ್ಯೂಟಿಫುಲ್ ಆಗಿದೆ ಇದು. ಈ ಥರದ್ದು ನಿಮಗೆ ಕಲೆಕ್ಷನ್ಸ್ ಎಷ್ಟಿದೆ ಅಂತಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಕಲೆಕ್ಷನ್ಸ್ ಇದೆ. ಬಟ್ ನೋಡಿ, ನಾನು ನಿಮಗೆ ಇವಾಗ ಕೆಲವೊಂದು ಮಾತ್ರ ತೋರಿಸ್ತೀನಿ, ಆಯಿತಾ? ಏನು ವೇರ್ ಮಾಡಿದರೆ ಸೇಮ್ ಬರುತ್ತೆ, ಆಯಿತಾ? ಕವರಿಂದ ಕೂಡ ನಾನು ತೆಗಿಯಲ್ಲ, ಯಾಕಂದರೆ ಲೆಂತಿ ವಿಡಿಯೋ ಆಗುತ್ತೆ ಅಂತೇಳಿ. ನಿಮಗೆ ಡೀಟೇಲ್ಸ್ ಬೇಕು ಅಂತಂದರೆ ಮೇಡಮ್ ಹಾಕಿರುವಂಥ ವಾಟ್ಸಪ್ ಗ್ರೂಪ್ ಲಿಂಕ್ಗೆ ಜಾಯ್ನ್ ಆಗಿ. ಹಾಗೆ ಯೂಟ್ಯೂಬ್ ಚಾನಲ್ ಇರೋದ್ರಿಂದ ನಿಮಗೆ ಬ್ರೀಫಾಗಿ ವಿತ್ ವಿಡಿಯೋ ಹಾಗೆ ಫೋಟೋಸ್ ಕೂಡ ಸಿಗುತ್ತೆ, ಓಕೆನಾ? ತುಂಬಾನೇ ಕಲೆಕ್ಷನ್ಸ್ ಇದೆ. ಸೊ ಏನ್ ಮಾಡ್ಬೇಕು ಅಂತಂದ್ರೆ ಮಿಸ್ ಮಾಡದೆ ಅಮ್ಮನ ಈ ಒಂದು ವಿಡಿಯೋನ ಎಲ್ಲರೂ ವಾಚ್ ಮಾಡಲೇಬೇಕು, ಓಕೆನಾ? ಎಷ್ಟು ಬ್ಯೂಟಿಫುಲ್ ಆಗಿದೆ ಇದೆಲ್ಲವೂ. ಜಸ್ಟ್ ನಿಮಗೆ thousand hundred rupees free shipping ಅಲ್ಲಿ ಸಿಗ್ತಾ ಇದೆ. ಈ ಒಂದು ಪ್ರೈಸ್ ಖಂಡಿತ ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಆನ್ಲೈನ್ ಅಲ್ಲಿ ಕೂಡ ಬೈ ಮಾಡ್ಬೋದು. ಇಂಟ್ರೆಸ್ಟ್ ಇರೋರು ಶಾಪ್ಗೆ ಕೂಡ ವಿಸಿಟ್ ಮಾಡ್ಬೋದು, ಓಕೆನಾ? ಹಾಗೆ ನೋಡಿ ಬ್ಲೌಸ್ ಇಲ್ಲಿ ನೋಡಿ, ಇದೆಲ್ಲವೂ ನಿಮಗೆ ಸ್ಲೀವ್ಲೆಸ್ ಆಗಿರುತ್ತೆ. ಯಾಕಂದ್ರೆ ತುಂಬಾ ಜನ ಯಂಗ್ಸ್ಟರ್ಸ್ ಸ್ಲೀವ್ಲೆಸ್ ವೇರ್ ಮಾಡೋರು ಇರ್ತಾರಲ್ವಾ, ಸೊ ಹಾಗಾಗಿ ಬೇಕು ಅಂತಂದ್ರೆ ಸ್ಲೀವ್ಲೆಸ್ ವೇರ್ ಮಾಡಿದ್ರು ಮಾಡ್ಬೋದು. ಬೇಡ ಅಂತಂದ್ರೆ ಒಳಗಡೆ ನಿಮ್ಗೆ ಸ್ಲೀವ್ ಅಟ್ಯಾಚ್ ಆಗಿರುತ್ತೆ, ಓಕೆನಾ? ಈ ತರ ಸ್ಲೀವ್ ಅಟ್ಯಾಚ್ ಆಗಿರುತ್ತೆ. ಸೊ ಸ್ಲೀವ್ ಕೂಡ ಅಟ್ಯಾಚ್ ಮಾಡ್ಕೊಂಡು ವೇರ್ ಮಾಡ್ಬೋದು. ಇದೆಲ್ಲವೂ ಜಸ್ಟ್ ನಿಮ್ಗೆ two fifty rupees plus shipping ಇರುತ್ತೆ, ಓಕೆನಾ? ಕಲರ್ಸ್ ತುಂಬಾನೇ ಕಲರ್ಸ್ ಚಾರ್ಟ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹಾಗೆ ನೋಡಿ ನೆಟ್ಟೆಡ್ ಅಲ್ಲಿ ಬೇಕು ಅಂತ ತುಂಬಾ ಜನ ನೋಡ್ತಾ ಇರ್ತೀರ ಅಲ್ವಾ, ಫ್ಯಾನ್ಸಿ ಸ್ಯಾರೀಸ್ಗೆಲ್ಲ ನೆಟ್ಟೆಡ್ ಅಲ್ಲಿ ಬೇಕಾಗುತ್ತೆ. ಸೊ ಅದಕ್ಕೂ ಕೂಡ ಅವೈಲಬಲ್ ಇರುತ್ತೆ ನೋಡಿ. ಈ ತರ ಫ್ರಂಟ್ ಬ್ಯಾಕು ಗ್ರೇ ಗೋಲ್ಡ್ ನೋಡಿ ಎಷ್ಟು ಪ್ರೀಮಿಯಂ ಸ್ಟಿಚಿಂಗ್ ಇದೆ. ಹಾಗೆ ವರ್ಕ್ ಕೂಡ ಅಷ್ಟೇ ಪಾಂಪಾಮ್ ಡಿಸೈನ್ ಬಂದಿದೆ ವಿತ್ ಪ್ಯಾಡೆಡ್ ವಿತ್ ನೆಟ್ಟೆಡ್. ಇದು ಕೂಡ ಅಷ್ಟೇ, ಇದ್ರ ಪ್ರೈಸ್ ಯಾವುದು ತುಂಬಾ ಕಾಸ್ಟ್ಲಿ ಇಲ್ಲ, ಜಸ್ಟ್ ಫೋರ್ ಏಯ್ಟಿ ರುಪೀಸ್ ಆಗಿರುತ್ತೆ, ಓಕೆನಾ? ಇದೆಲ್ಲ four eighty rupees free shipping ಇರುತ್ತೆ, ಆಯ್ತಾ? ಕೆಲವೊಂದೆಲ್ಲ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕೆಲವೊಂದೆಲ್ಲ ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಏನಕ್ಕೆ ಅಂದರೆ ತುಂಬ ಕಡಿಮೆ ಬಜೆಟ್ ಅಂತ ಅಂದಾಗ ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ನೀವು ಕ್ವಾಂಟಿಟೀಸ್ ಬೈ ಮಾಡಿದಾಗ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗುತ್ತೆ. ಈ ಥರ ಬ್ಲೌಸ್ ನೋಡ್ತಾ ಹೋದ್ರೆ ತುಂಬಾನೇ ಸಿಗುತ್ತೆ. ಬಟ್ ನಾನು ಬ್ಲೌಸಸ್ ಈಗ ತೋರಿಸಿರುವಂಥದ್ದು ಸಾಕು. ಬೇಕು ಅಂತಂದವರು ಕಾಂಟ್ಯಾಕ್ಟ್ ಮಾಡಿ, ಡೀಟೇಲ್ ಆಗಿ ನಾನು ಫೋಟೋಸ್ ಆರ್ ವಿಡಿಯೋಸ್ನ ಕಳಿಸ್ಕೊಡ್ತೀನಿ. ಏನೋ ಇದೆ ಕೆಲವೊಂದ್ರದ್ದು ಪ್ರೈಸು, ಯಾಕಂದ್ರೆ ಎಲ್ಲ ಮಿಕ್ಸಲ್ಲಿ ತೋರಿಸ್ತಾ ಇರೋದ್ರಿಂದ ಕೆಲವೊಂದ್ರದ್ದು ಪ್ರೈಸ್ ವೇರಿ ಆಗುತ್ತೆ. ಹಾಗೆ ನೋಡಿ ನಿಮಗೆ ಸಿಂಪಲ್ ಆಗಿ ಸ್ಯಾರೀಸ್ ಬೇಕು ಅಂತಂದ್ರೆ ಇದು ಕೂಡ ತುಂಬ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಇರುವಂತದ್ದು, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಕ್ವಾಲಿಟಿ ಬಗ್ಗೆ ಯಾರು ಯೋಚನೆ ಮಾಡೋದೇ ಬೇಡ, ಓಕೆನಾ? ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಇದೆಲ್ಲವೂ ನಿಮಗೆ ಸೆಮಿ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಇರುವಂತ ಸೆಮಿ ಸಿಲ್ಕ್ ಸ್ಯಾರಿ. ಇದೆಲ್ಲ ಜಸ್ಟ್ ನಿಮಗೆ ತೌಸಂಡ್ ಟೂ ಫಿಫ್ಟಿ. ಇದರಲ್ಲಿ ಎಲ್ಲದರಲ್ಲೂ ಕಲರ್ಸ್ ಕಾಂಬಿನೇಷನ್ಸ್ ಸಿಗುತ್ತೆ, ಓಕೆನಾ? ಹಾಗೆ ಎಲ್ಲರ ಮೋಸ್ಟ್ ಆಲ್ಮೋಸ್ಟ್ ಎಲ್ಲರ ಫೇವ್ರೆಟ್ ಕಲರ್ ಅಂತ ಹೇಳಿದ್ರೆ ರೆಡ್ ಅಂತ ಹೇಳ್ಬೋದು. ನೋಡಿ ರೆಡ್ ಅಲ್ಲೂ ಕೂಡ ತುಂಬಾನೇ ಕಲೆಕ್ಷನ್ ಸಿಗುತ್ತೆ ನೋಡಿ. ಇದೆಲ್ಲವೂ ಸೆಮಿ ಸಿಲ್ಕ್ ಆಗಿರುತ್ತೆ. Just thousand two hundred free shipping ಇರುತ್ತೆ. ನೋಡಿ ಕಲರ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಅವಾಗಲೇ ಒಂದ್ ಸ್ಯಾರಿ ತೋರಿಸಿದ್ನಲ್ವ, ಅದ್ರಲ್ಲೇ ಇದೆಲ್ಲ ಕಲರ್ಸ್. ಇನ್ನ ತುಂಬಾ ಕಲರ್ಸ್ ಇದೆ, ನಾನು ಸುಮ್ಮನೆ ಒಂದ್ ಸಿಕ್ತು ಅಂತ ತೋರಿಸ್ತಾ ಇದೀನಿ ಅಷ್ಟೇ. ಇದು ನೋಡಿ ವಾರ್ಲಿ ಆರ್ಟ್ ಇರುವಂತ ಹ್ಯಾಂಡ್ಲೂಮ್ ಸ್ಯಾರಿ ಇದು. ಕಾಟನ್ ಸಿಲ್ಕ್ ಮೆಟೀರಿಯಲ್ ಬರುತ್ತೆ. ಈ ತರ ಸ್ಮಾಲ್ ಬಾರ್ಡರ್ ಇರುತ್ತೆ. ಇದು ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ ನಿಮ್ಗೆ. ಇದೆಲ್ಲ just eight fifty free shipping ಅಲ್ಲಿ. ಇದೆಲ್ಲವೂ ಏಯ್ಟ್ ಫಿಫ್ಟಿ ಆಗುತ್ತೆ. ಇದು ಪ್ಲೈನ್ ಇರುವಂತಹ cotton silk material seven fifty. ಇದು ಕೂಡ ನಿಮ್ಗೆ ಕಾಂಟ್ರಾಸ್ಟ್, ಎಲ್ಲವೂ ಕಾಂಟ್ರಾಸ್ಟ್ ಅಲ್ಲೇ ಇರುತ್ತೆ.
ಇದು ನಿಮಗೆ ಗೋಲ್ಡ್ ಗೋಲ್ಡ್ ಬರುತ್ತೆ. ಈ ತರ ಒಂದು ಕಾಂಟ್ರಾಸ್ಟ್ ಅಲ್ಲಿ ಪಲ್ಲು ಮತ್ತೆ ಬ್ಲೌಸ್ ಬರುತ್ತೆ. ಸೊ ಇದಕ್ಕೂ ಕೂಡ ಬ್ಲ್ಯಾಕ್ ಬ್ಲ್ಯಾಕ್ ಅಲ್ಲಿ ಕಾಂಟ್ರಾಸ್ಟ್ ಇದೆ. ಇದೆಲ್ಲ ಜಸ್ಟ್ ತಾವು seven fifty rupees free shipping ಇದೆ, ಓಕೆನಾ? ಹಾಗೆ ಈ ತರ ನಿಮಗೆ ರೆಗ್ಯುಲರ್ ವೇರ್ಗೆ ಬೇಕು ಅಂತ ಹೇಳಿದ್ರೆ ಹೇಗಾದ್ರೂ ವಾಶ್ ಮಾಡಿ ವೇರ್ ಮಾಡಿ ಏನೂ ಆಗೋದಿಲ್ಲ. ಕೆಲವೊಂದು ಮಾತ್ರ ನಾನು ಕೆಲವೊಂದು ತೋರಿಸಿದ್ನಲ್ಲ ಜಾರ್ಜೆಟ್ ಸ್ಯಾರಿಗಳು ಮಾತ್ರ ಡ್ರೈ ವಾಶ್ ಆಗಿರುತ್ತೆ, ಇದೆಲ್ಲವೂ ಹೋಮ್ ವಾಶ್ ಆಗಿರುತ್ತೆ, ಓಕೆನಾ? ತುಂಬಾನೇ ಚೆನ್ನಾಗಿದೆ. ಇದೆಲ್ಲವೂ ಜಸ್ಟ್ ನಿಮಗೆ ತೌಸಂಡ್ ಫಿಫ್ಟಿ ಫ್ರೀ ಶಿಪ್ಪಿಂಗ್ ಅಲ್ಲಿ ಇರುತ್ತೆ. ಹಾಗೆ ಇದು ನೋಡಿ ಜಾರ್ಜೆಟ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್. ಹಾಗೆ ಕಂಚಿ ಬಾರ್ಡರ್ ಬರುತ್ತೆ. ಬಟ್ ಕಂಚಿ ಬಾರ್ಡರ್ ಅಂದಾಕ್ಷಣ ಹೇಗಿದೆಯೋ ಏನೋ ಅಂತ ಅನ್ಕೊಳ್ಳೋ ಆಗಿಲ್ಲ, ತುಂಬಾ ಸಾಫ್ಟ್ ಆಗಿರುತ್ತೆ. ಇದು ಫೋಲ್ಡ್ ಆಗೋ ಚಾನ್ಸ್ ಕೂಡ ಇರೋದಿಲ್ಲ, ಆಯ್ತಾ? ಒಂದ್ ಕಡೆ ಸ್ಮಾಲ್ ಬಾರ್ಡರ್, ಒಂದ್ ಕಡೆ ಬಿಗ್ ಬಾರ್ಡರ್. ವೇರ್ ಮಾಡೋದಕ್ಕೂ ತುಂಬಾ ಕಂಫರ್ಟಬಲ್, ಹಾಗೆ ರಿಚ್ ಆಗಿ ಕೂಡ ಕಾಣಿಸುತ್ತೆ. ಆರಾಮಾಗಿ ಒಂದು ಸಿಂಪಲ್ ಫಂಕ್ಷನ್ ಮಾಡ್ಬಿಡ್ಬೋದು. ಹಾಗೆ ಅದರಲ್ಲಿ ನಿಮ್ಗೆ ಈ ತರ ಕಲರ್ಸ್ ಇದೆ. ಬ್ಲ್ಯಾಕ್ ಎಲ್ಲರ ಮೋಸ್ಟ್ ಕಲರ್, ಎಲ್ಲರ ಫೇವ್ರೇಟ್ ಕಲರ್ ಅಂತ ಹೇಳ್ಬೋದು. ಹಾಗೆ ಅದರಲ್ಲೇ ನಿಮ್ಗೆ ಈ ತರ ಬಾರ್ಡರು ಡಿಸೈನು ಚೇಂಜ್ ಆಗ್ತಾ ಹೋಗುತ್ತೆ. ಈ ತರ ತುಂಬಾ ಕಲರ್ಸ್ ಕಾಂಬಿನೇಷನ್ಸ್ ನಿಮ್ಗೆ ಸಿಗುತ್ತೆ. ಹಾಗೆ ನಿಮ್ಗೆ ಮಾಡಲ್ ಸಿಲ್ಕ್ ಬರುತ್ತೆ ನೋಡಿ, ಮಾಡಲ್ ಸಿಲ್ಕ್ ಅಲ್ಲಿ ಬರುವಂತ ಪ್ಯಾಟ್ರನ್ ಇದು, ಆಯ್ತಾ? ಆಲ್ಮೋಸ್ಟ್ ಅಜರಕ್ ಪ್ರಿಂಟ್ ಇದೆ, ಆದ್ರೆ ಮೆಟೀರಿಯಲ್ ಬಂದು ಜಾರ್ಜೆಟ್ ಆಗಿರುತ್ತೆ. ತುಂಬಾನೇ ರಿಚ್ ಆಗಿ ಬ್ಲೌಸ್ ಮತ್ತೆ ಪಲ್ಲುನ ಕೊಟ್ಟಿದ್ದಾರೆ ನೋಡಿ. ಇದು ಪಲ್ಲು ಪಲ್ಲು ನೋಡಿ. ರೆಗ್ಯುಲರ್ ವೇರ್ ಮಾಡೋರ್ಗೆ, ಆಫೀಸ್ ವೇರ್ಗೆ, ಕಾಲೇಜ್ ಲೆಕ್ಚರ್ಸ್ಗೆಲ್ಲ ತುಂಬಾನೇ ಚೆನ್ನಾಗಿದೆ. ಇದು ಮಾಡಲ್ ಸಿಲ್ಕ್ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಸೊ ನೋಡಿ ಇದನ್ನ ನೀವು ನೋಡಿರ್ತೀರಾ, ಮಾಡಲ್ ಸಿಲ್ಕ್ ಅಲ್ಲಿ ಈ ತರ ಆಲ್ ಓವರ್ ಪ್ಲೇನ್ ಸ್ಯಾರಿಗೆ ಈ ತರ ಅಜರಕ್ ಪ್ರಿಂಟ್ ಬಂದಿರುತ್ತೆ. ಸೊ ಹಾಗೆ ಇದು ಜಾರ್ಜೆಟ್ ಅಲ್ಲಿ ಇರುವಂತದ್ದು. ಇದೆಲ್ಲ just eight fifty free shipping, ಓಕೆನಾ? ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ, ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ. ಯಾರು ಮಿಸ್ ಮಾಡ್ಕೋಬೇಡಿ. ಅದು ಬಿಟ್ರೆ ರೆಗ್ಯುಲರ್ಗೆ ಪ್ಲೈನ್ ಸ್ಯಾರೀಸ್ ಬೇಕು, ಅಮ್ಮಂದಿರೇನಾದ್ರೂ ಪ್ಲೈನ್ ಸ್ಯಾರೀಸ್ ಬೇಕು ಅಂದ್ರೆ ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಈ ತರ ಒಂದು ಲೇಸ್ ಪ್ಯಾಟರ್ನ್ ಇರುವಂತ ಸ್ಯಾರೀಸ್ ಅಲ್ಲಿ ಇದು ತುಂಬಾನೇ ಪ್ರೀಮಿಯಂ ಇದೆ ಕ್ವಾಲಿಟಿ. ಅದು ಬಿಟ್ರೆ ಇನ್ನು ನಿಮ್ಗೆ ಸ್ಯಾಟಿನ್ ವರ್ಕ್ ಅಲ್ಲಿ ಬರುವಂತ ಈ ತರ bandhani bandhani with satin material ಬರುತ್ತೆ. ಹಾಗೆ ಗ್ಲಾಸ್ ವರ್ಕ್ ಕೂಡ ಬರುತ್ತೆ, ಸ್ಮಾಲ್ ಸ್ಮಾಲ್ ಈ ತರ ಗ್ಲಾಸ್ ವರ್ಕ್ ಬರುತ್ತೆ. ಇದು ತುಂಬಾನೇ ಚೆನ್ನಾಗಿದೆ. ಎಲ್ಲರಲ್ಲೂ ನಿಮ್ಗೆ ಕಲರ್ ಕಾಂಬಿನೇಷನ್. ಚಂದೇರಿ ಕಾಟನ್ ತೋರಿಸ್ತೀನಿ ನೋಡಿ, ಕಲಂಕಾರಿ ಪ್ರಿಂಟ್ ಅಲ್ಲಿರುವಂತ ಚಂದೇರಿ ಕಾಟನ್ ಇದು. ಇದೆಲ್ಲ just nine fifty free shipping ಇರುತ್ತೆ. ಇದು ನೋಡಿ, ಇದರಲ್ಲೂ ತುಂಬಾ ಕಲರ್ ಕಾಂಬಿನೇಷನ್ಸ್ ಇದೆ. ಶಾಪ್ ಬಂದು ಮಂಡ್ಯ ಡಿಸ್ಟಿಕ್ ನಾಗಮಂಗಲದಲ್ಲಿ ನನ್ನ ಶಾಪ್ ಬರುತ್ತೆ. ನನ್ನ ಶಾಪ್ ನೇಮ್ ಬಂದು ಯು ಎಸ್ ವುಮೆನ್ಸ್ ಫ್ಯಾಷನ್ ಅಂತ ಹೇಳಿ. ಸೊ ನನ್ನ ಒಂದು ಶಾಪಲ್ಲಿ ನಿಮಗೆ ಸ್ಯಾರೀಸು, ಡ್ರೆಸ್ಸಸ್ಸು, ರೆಡಿಮೇಡ್ ಬ್ಲೌಸಸ್ಸು, ತುಂಬ ಎಕ್ಸ್ಕ್ಲೂಸಿವ್ ಆಗಿ ಬ್ಲೌಸಸ್ಗಳು ನಿಮಗೆ ಸಿಗುತ್ತೆ. ಹಾಗೆ ನಿಮಗೆ ತುಂಬ ಬಜೆಟ್ ಫ್ರೆಂಡ್ಲಿನಲ್ಲೂ ಕೂಡ ಸಿಗುತ್ತೆ. ಜಸ್ಟ್ ಒನ್ ಫಿಫ್ಟಿ ರುಪೀಸಿಂದ ನಿಮಗೆ ಬ್ಲೌಸಸ್ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸ್ಟ್ರೆಚಬಲ್ ಮಾತ್ರ ಅಂತ ಅನ್ಕೋಬಿಡಿ. ಒನ್ ಫಿಫ್ಟಿ ರುಪೀಸಲ್ಲಿ ಸ್ಟ್ರೆಚಬಲ್ ಸಿಗುತ್ತೆ, ಹಾಗೆ ಕಾಟನ್ ಬ್ಲೌಸ್ಗಳು ಕೂಡ ಸಿಗುತ್ತೆ. ನಾನು ಕೆಲವೊಂದನ್ನು ರೆಫರೆನ್ಸ್ಗೆ ತೋರಿಸ್ತೀನಿ, ಬಟ್ ಡೀಟೇಲ್ ಆಗಿ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಮೇಡಮು ನನ್ನ ಒಂದು ಫೋನ್ ನಂಬರು, ಹಾಗೆ ನನ್ನ ಒಂದು ವಾಟ್ಸಪ್ ಗ್ರೂಪು, ಹಾಗೆ ನನ್ನ ಯೂಟ್ಯೂಬ್ ಲಿಂಕು ಪ್ರತಿಯೊಂದನ್ನು ಹಾಕಿರ್ತಾರೆ. ನೀವು ಚೆಕ್ ಮಾಡಿ ಜಾಯಿನ್ ಆಗ್ಬೋದು. ಪ್ರತಿದಿನ ಅಪ್ಡೇಟ್ಸ್ ಇರುತ್ತೆ, ಓಕೆನಾ? ಬನ್ನಿ ನೋಡೋಣ, ಪಟಾಪಟ ನೋಡ್ಕೊಂಬರೋಣ. ನೋಡಿ, ಇದೆಲ್ಲವೂ ನಿಮಗೆ ಪ್ಯಾಡೆಡ್ ಕೂಡ ಇರುತ್ತೆ, ವಿತೌಟ್ ಪ್ಯಾಡ್ ಕೂಡ ಇರುತ್ತೆ. ಈ ಥರ ಹಕೋಬಾ ಮೆಟೀರಿಯಲ್ಗೆ ಕಾಟನ್ ಇದೆ ಇದು. ನಿಮಗೆ ಈ ಥರ ಬೋ ನೆಕ್ ಬರುತ್ತೆ. ಈ ಥರ ಹಿಂದೆ ಬೋ ಬಂದು ಈ ಥರ ಟೈ ನೆಕ್ ಇರುತ್ತೆ, ವಿ ನೆಕ್ ಇರುತ್ತೆ. ಎಲ್ಲದರಲ್ಲೂ ನಿಮಗೆ ಕಲರ್ ಸಿಗುತ್ತೆ. ಈ ಥರ ಬಲೂನ್ ಸ್ಲೀವ್ಸ್ ಬರುತ್ತೆ ನೋಡಿ. ಕಲರ್ಸ್ ಬಂದು ನಿಮಗೆ ಬ್ಲ್ಯಾಕು, ಬ್ಲೂ, ಹಾಗೆ ಕ್ರೀಮು, ಈ ಥರ ತುಂಬ ಕಲರ್ಸ್ ಚಾರ್ಟ್ ಸಿಗುತ್ತೆ. ಯಾರೇ ಹೋಲ್ಸೇಲರ್ಸ್ ಇದ್ರೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಯರ್ ಇರುವಂಥವ್ರು ಶಾಪ್ಗೆ ವಿಸಿಟ್ ಮಾಡ್ಬೋದು. ಸೊ ದೂರ ಇರುವಂಥವ್ರು ಬರೋಕ್ಕಾಗದೇ ಇರೋರ್ಗೋಸ್ಕರ ಆನ್ಲೈನ್ ಫೆಸಿಲಿಟೀಸ್ ಇದೆ. ಆನ್ಲೈನಲ್ಲೂ ಕೂಡ ನಾನು ಕಳಿಸ್ಕೊಡ್ತೀನಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಓಕೆನಾ? ಮೇಡಮ್ ಚಾನಲ್ ಕಡೆಯಿಂದ ಬಂದವ್ರಿಗಂತೂ ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋಡಿ, ಇದೆಲ್ಲ ವೆಲ್ವೆಟ್ ಬ್ಲೌಸ್ ಆಗಿರುತ್ತೆ. ಈ ಥರ ಡಿಸೈನ್, ಎಂಬ್ರಾಯ್ಡ್ರಿ ವರ್ಕ್ ವಿತ್ ಏನಿದು ಟ್ರಾನ್ಸ್ಪರೆಂಟ್ ವರ್ಕ್ ಕೂಡ ಇದೆ. ಹಾಗೆ ನಿಮಗೆ ಈ ಥರ ಲೇಸ್ ಪ್ಯಾಟ್ರನ್ನು, ಹಕೋಬಾ, ಪ್ರತಿಯೊಂದು ತುಂಬಾನೇ ವೆರೈಟೀಸ್ ಇದೆ. ತೋರ್ಸೋದಕ್ಕೆ ಒಂದು ವಿಡಿಯೋನಲ್ಲಿ ಖಂಡಿತ ಸಾಕಾಗಲ್ಲ ನೋಡಿ. ಹಾಗೆ ಇದು ಫ್ಯಾನ್ಸಿ ಎಂಬ್ರಾಯ್ಡ್ರಿ, ಇದೆಲ್ಲವೂ ಕಾಟನ್ ಸಿಲ್ಕ್ ಬ್ಲೌಸ್ ಆಗಿರುತ್ತೆ. ಇದು ಕೆಲವೊಂದೆಲ್ಲ ನೀವು ರೇಷ್ಮೆ ಸ್ಯಾರೀಸ್ಗೆ ಕೂಡ ವೇರ್ ಮಾಡ್ಬೋದು. ಕಾಟನ್ ಸ್ಯಾರೀಸ್ಗೆ, ರೇಷ್ಮೆ ಸ್ಯಾರೀಸ್ಗೆ ಮಿನಿಮಮ್ ಒಂದು ಬ್ಲೌಸ್ನ ತ್ರೀ ಟು ಫೋರ್ ಸ್ಯಾರೀಸ್ಗೆ ವೇರ್ ಮಾಡೋ ಥರನೇ ನಿಮಗೆ ಎಲ್ಲ ಬ್ಲೌಸ್ಗಳು ಇದೆ ನೋಡಿ. ಇದು ಕೂಡ ನಿಮಗೆ ಸಿಲ್ಕಿ ಮೆಟೀರಿಯಲ್ ಆಗಿರುತ್ತೆ. ಈ ಥರ ವರ್ಕ್ ಕೂಡ ಬರುತ್ತೆ, ಈ ಥರ ಬ್ಯಾಕ್ ವರ್ಕು, ಹಾಗೆ ನಿಮಗೆ ಸ್ಲೀವ್ ಈ ಥರ ವರ್ಕ್ ಬರುತ್ತೆ. ತುಂಬ ಇದೆ, ನಾನು ಸುಮ್ಮನೆ ಹಾಗೆ ಜಸ್ಟ್ ತೋರಿಸ್ತಾ ಹೋಗ್ತೀನಿ. ನಾನು ಹೇಳ್ದಾಗೆ ಹೋಲ್ಸೇಲರ್ಸ್ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ? ಹಾಗೆ ನೋಡಿ, ಕಾಟನ್ ಬ್ಲೌಸು ನಿಮಗೆ ಜಸ್ಟ್ ಒನ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಡಿಸೈನ್ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ, ಓಕೆನಾ? ನೋಡಿ, ಈ ಥರ ಜಾರ್ಜೆಟ್ ಬೇಕು ಅಂತಂದ್ರೂ ಸಿಗುತ್ತೆ. ವರ್ಕ್ ಬ್ಲೌಸು ಇದೆಲ್ಲವೂ ನಿಮಗೆ ಬೋಟ್ ನೆಕ್ ಆಗಿರುತ್ತೆ, ಸೆಮಿ ಬೋಟ್ ನೆಕ್ ಇರುತ್ತೆ. ಕೆಲವೊಂದೆಲ್ಲ ಫ್ರಂಟ್ ಓಪನ್ ಇರುತ್ತೆ, ಕೆಲವೊಂದು ಬ್ಯಾಕ್ ನೆಕ್ ಬ್ಯಾಕು ಬಟನ್ ಇರುತ್ತೆ. ಬಟ್ ಮೆಟೀರಿಯಲ್ ಅಂತೂ ಯೋಚನೆ ಮಾಡಬೇಡಿ, ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಹಾಗೆ ನೋಡಿ ಈ ಥರ, ಅದು ಬಿಟ್ಟರೆ ನಿಮಗೆ ನೋಡಿ ಈ ಥರ ಒಂದು ವರ್ಕಲ್ಲಿ ಬ್ಲೌಸು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಹಾಗೆ ಇದು ಬ್ಯಾಕು, ಇದು ಫ್ರಂಟ್ ಬರುತ್ತೆ. ಸ್ಲೀವ್ ನಿಮಗೆ ಈ ಥರ ಟೆನ್ ಆ್ಯಂಡ್ ಹಾಫ್ ಇಂಚಸ್ ಬರುತ್ತೆ. ಇದರಲ್ಲೇ ನಿಮಗೆ ತುಂಬಾನೇ ಕಲರ್ ಸಿಗುತ್ತೆ ನೋಡಿ.
ಈ ಥರ ಗ್ರೀನು, ಬ್ಲ್ಯಾಕು, ಪಿಂಕ್, ವೈಟು ತುಂಬ ಇದೆ ಮೇಡಮ್. ತುಂಬ ತೋರ್ಸೋಕ್ಕೆ ಆಗಲ್ಲ, ಅಷ್ಟು ಸಿಗುತ್ತೆ ನಿಮಗೆ. ಸೊ ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ, ಗ್ರೂಪ್ ಜಾಯಿನ್ ಆಗಿ. ಸೊ ಡೈಲಿ ಅಪ್ಡೇಟ್ಸ್ ಇರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ನಾನು ಗೂಗಲ್ ಪೇ ಆರ್ ಫೋನ್ಪೇನಲ್ಲಿ ಕಳಿಸ್ಕೊಟ್ರೆ, ಅಡ್ರೆಸ್ ಕಳಿಸಿದ್ರೆ ನಾನು ನಿಮ್ಮ ಒಂದು ಅಡ್ರೆಸ್ಗೆ ಕಳಿಸ್ಕೊಡ್ತೀನಿ. ಮಿನಿಮಮ್ ತ್ರೀ ಟು ಫೈವ್ ಡೇಸಲ್ಲಿ ಕಳಿಸ್ಕೊಡ್ತೀನಿ. ಕೆಲವೊಂದು ಮಾತ್ರ ಸೆವೆನ್ ಡೇಸ್ ಟೈಮ್ ತಗೋತೀನಿ, ಓಕೆನಾ? ಬಟ್ ಯಾರು ಭಯ ಪಡುವಂಥದ್ದೆಲ್ಲ ಬೇಡ. ಇದೆಲ್ಲವೂ ಜಸ್ಟ್ ನಿಮಗೆ ತ್ರೀ ಫಿಫ್ಟಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋಡಿ, ಇದು ಇಕ್ಕತ್ ಬ್ಲೌಸು. ಇದರಲ್ಲಿ ತುಂಬ ಕಲರ್ ಸಿಗುತ್ತೆ. ಹಾಗೆ ಇದ್ರದ್ದು ಫಿಟ್ಟಿಂಗು ತುಂಬಾನೇ ಚೆನ್ನಾಗಿರುತ್ತೆ. ಯಾಕಂದರೆ ಇದೆಲ್ಲ ತೊಗೊಂಡಿರೋರು ಕೊಟ್ಟಿರುವಂಥ ಫೀಡ್ಬ್ಯಾಕು. ಇದರಲ್ಲೂ ಅಷ್ಟೇ ನಿಮಗೆ ತುಂಬ ಕಲರ್ ಸಿಗುತ್ತೆ, ಆಯಿತಾ? ಸೊ ತೋರ್ಸೋದಕ್ಕೆ ಖಂಡಿತ ಆಗಲ್ಲ, ಆದರೂ ನಾನು ಲೆಂತಿ ವಿಡಿಯೋ ಆಗುತ್ತೆ ಅಂತೇಳಿ ಈ ಥರ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಅದು ಬಿಟ್ಟರೆ ನಿಮಗೆ ಈ ಥರ ಎಂಬ್ರಾಯ್ಡ್ರಿ ಬ್ಲೌಸ್ಗಳು ಕೂಡ ಸಿಗುತ್ತೆ. ಇದು ಕೂಡ ಎಲ್ಲ ನಿಮಗೆ just four hundred, four twenty. ನನ್ನ ಹತ್ರ ಸ್ಯಾರೀಸಲ್ಲಿ ಏನೇನು ವೆರೈಟಿ ಸಿಗುತ್ತೆ ಅಂತಂದರೆ ಕಾಟನ್ ಸಿಗುತ್ತೆ, ಸಿಲ್ಕ್ ಸಿಗುತ್ತೆ, ಜಾರ್ಜೆಟ್ ಸಿಗುತ್ತೆ, ಮಲ್ ಕಾಟನ್ ಸಿಗುತ್ತೆ. ಕಾಟನಲ್ಲೇ ತುಂಬ ವೆರೈಟಿ ಸಿಗುತ್ತೆ. ಮಲೈ ಕಾಟನ್ನು, ಲೆನಿನ್ ಕಾಟನ್ನು, ಹಾಗೆ ಏನದು ಮಲ್ ಕಾಟನ್ನು, ತುಂಬ ವೆರೈಟೀಸ್ ಕಾಟನ್ ಸಿಗುತ್ತೆ. ಹ್ಯಾಂಡ್ಲೂಮು ವಿತ್ ಪವರ್ ಲೂಮು ಎರಡೂ ಸಿಗುತ್ತೆ. ಹ್ಯಾಂಡ್ಲೂಮ್ ಅಂತಂದಾಗ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ ಅಷ್ಟೇ, ಓಕೆನಾ? ಸೊ ಹಾಗೆ ಫ್ಯಾನ್ಸಿ ಕಾಟನ್ ಕೂಡ ಸಿಗುತ್ತೆ. ನಾನು ಯಾವುದ್ರಲ್ಲೂ ಕಲರ್ಸ್ ತೋರಿಸ್ತಾ ಇಲ್ಲ, ಜಸ್ಟ್ ಒಂದೊಂದು ಪೀಸ್ ತೋರಿಸ್ತಾ ಇದ್ದೀನಿ. ಇದರಲ್ಲೆಲ್ಲ ನಿಮಗೆ ಕಲರ್ ಸಿಗುತ್ತೆ. ನೋಡಿ, ಇದು ಬಿಗ್ ಬಾರ್ಡರ್ ಆಗಿರುತ್ತೆ. ಆಲ್ ಓವರ್ ಸ್ಯಾರಿ ನಿಮಗೆ ಈ ಥರ ಗೋಲ್ಡನ್ ಚೆಕ್ಸ್ ಅಲ್ಲಿ ಬರುತ್ತೆ. ಹಾಗೆ ಪಲ್ಲು ಕೂಡ ನಿಮಗೆ ರಿಚ್ ಆಗಿ ಬರುತ್ತೆ. Rich blouse, blouse horizontal line ಅಲ್ಲಿ ಇದ್ರೆ ಇದೆ ನಿಮಗೆ. ಪಲ್ಲು ಬಂದು ತೋರಿಸೇ ಬಿಡ್ತೀನಿ, ಓಕೆನಾ? ಒಂದು ಸೆಕೆಂಡ್.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು. ಅವ್ರು ತೋರಿಸಿರೋದ್ರಲ್ಲೂ ಈ ಸೀರೆ ಇದೆ, ಗಮನಿಸಿದ್ರ ನೀವು? ಅವರು ವಿಡಿಯೋದಲ್ಲಿ ಈ ಸೀರೆ ತೋರಿಸಿದ್ದಾರೆ, ಅದೇ ಸೀರೆ ನನಗೆ ಕಳಿಸ್ಕೊಟ್ಟಿದ್ದಾರೆ. ನಾನು ಯಾವುದೋ ಒಂದು ಬ್ಲೌಸ್ ಇತ್ತು, ಅದಕ್ಕೆ ಮ್ಯಾಚಿಂಗ್ ಮಾಡಿ ಹಾಕ್ಕೊಂಡೆ. ನಾನಿನ್ನೂ ಹೊಲಿಸ್ಲಿಲ್ಲ ಬ್ಲೌಸು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಲ್ಲ, ಒಂದ್ಸರಿ ನೋಡಿ ಚೆಕ್ ಮಾಡಿ ತೊಗೊಳ್ಳಿ. ಮತ್ತು ಎಷ್ಟು ವೆರೈಟಿ ಬ್ಲೌಸ್ಗಳಿತ್ತಲ್ವ ಅವ್ರ ಹತ್ರ, ನೋಡಿದ್ರಲ್ಲ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸ್ಯಾರಿ ಹೇಗೆ ಕಾಣಿಸ್ತಿದೆ ಅಂತ ನನ್ನ ಕಮೆಂಟಲ್ಲಿ ಹೇಳಿ ಆಯಿತಾ. ಧನ್ಯವಾದಗಳು. ಜೈ ಶ್ರೀರಾಮ್.